ಲೌಕಿಕ ಸತ್ಯ ಏನು ಹೇಳಿದ್ನಲ್ಲ, ನನಗೆ ಸಾವು ಬರಬಾರ್ದು, ನನ್ನ ಮನೆ ಹಾಳಾಗಬಾರ್ದು, ನನ್ನ ಗಾಡಿ ಹೊಲಸಾಗಬಾರ್ದು, ಇದು ಮೈಕ್ ಯಾವಾಗಲೂ ಚಲೋ ಇರಬೇಕು, ಇದು ಲೌಕಿಕ ಜಗತ್ತು ಒಳಗೆ ನಡೆಯೋದು. ಪಾರಮಾರ್ಥಿಕ ಸತ್ಯ ಏನು ಅಂದ್ರೆ ಇವೆಲ್ಲ ಒಂದು ದಿನ ನಶಿಸಿ ಹೋಗ್ತಾವ. ದೊಡ್ಡ ಮಹಾರಾಜ ಇದ್ದ, ಮಹಾರಾಜ ದೊಡ್ಡ ಮಹಾರಾಜ ಭೂಪ, ಭಾರಿ ರೊಕ್ಕ ಆಸ್ತಿ ಸಂಪತ್ತು. ಅವ ಒಂದು ದಿನ ಭಾಳ ಮುಗ್ದಿದ್ದವ, ಭಾಳ ಮುಗ್ದಿದ್ದ, ಒಟ್ಟ ಏನೂ ಮಾತಾಡ್ತಿದ್ದಿಲ್ಲ ಯಾರಿಗೂ. ಒಂದು ದಿನ ಮುಗ್ಧ ರಾಜ ಮದುವೆ ಆಗ್ತೈತಿ. ಹೆಂಡತಿ ರಾಜ ಆಸ್ಥಾನಕ್ಕೆ ಬರ್ತಾಳ ರಾಣಿ. ರಾಣಿ ನಾನೇ ನಿನಗೆ ಕೈಯಾರ ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳಿರ್ತಾಳೆ, ನಾನೇ ನಿನಗೆ ಕೈಯಾರ ಕೊಡ್ತೀನಿ ಅಂತ. ಇಷ್ಟೆಲ್ಲ ಹೇಳಿದ ರಾಣಿ ದಿವಸ ಅಡುಗೆ ಮಾಡಿಕೊಡೋಕೆ ಇವ ತಿನ್ನವ, ಅಡುಗೆ ಮಾಡಿಕೊಡೋಕೆ ಇವ ತಿನ್ನವ. ಆದ್ರೆ ರಾಣಿದು ಒಂದು ಏನಿತ್ತು ಅಂದ್ರೆ ಒಂದೇ ಅಡುಗೆ ಮಾಡ್ತಿತ್ತು ರಾಣಿ, ರೊಟ್ಟಿ ಬದ್ನಿಕಾಯಿ ಪಲ್ಯ ಇದೇ ಮಾಡ್ತಿತ್ತು. ರೊಟ್ಟಿ ಬದ್ನಿಕಾಯಿ ಪಲ್ಯ ಬಿಟ್ಟರೆ ಬೇರೆ ಅಡುಗೆ ಮಾಡ್ತಾನೆ ಇರಲಿಲ್ಲ. ಇವು ನೋಡಿ ಕೆಲವೊಂದು ಹಬ್ಬ ಹರಿದಿನಗಳಲ್ಲಿ ಹಳ್ಳಿ ಕಡೆ ಎಲ್ಲ ನೀವು ಹೋದ್ರಿ ಅಂದ್ರೆ ಎಂಟೆಂಟು ರೊಟ್ಟಿ ತಿಂತಾರೆ. ಒಂದು ಸಲ ಕುಂತ್ರಂದ್ರೆ ನಮ್ಮ ಹಿರಿಯರಿಗೆ ಕೇಳ್ರಿ, ಎಂಟೆಂಟು ರೊಟ್ಟಿ, ಅದಕ್ಕೊಂದಿಷ್ಟು ಮೆಣಸಿನಕಾಯಿ, ಅದಕ್ಕೊಂದಿಷ್ಟು ಉಳ್ಳಾಗಡ್ಡಿ, ಪುಂಡಿ ಪಲ್ಯ, ಅದಕ್ಕೊಂದಿಷ್ಟು ಮೊಸರಿದ್ರೆ ಸಾಕು, ಎಷ್ಟು ಆನಂದ ಅವ್ರಿಗೆ. ಸಿಟಿಯವ್ರಂದ್ರು ಅಲ್ಲ, ನಾವು ಮೆಣಸಿನಕಾಯಿ ಊಟದೊಳಗೆ ಸೈಡ್ ಕಡ್ಯಾಕ್ ಇಟ್ಕೊಂತೀವಿ, ನೀವು ಮೆಣಸಿನಕಾಯಿನೇ ಊಟ ಮಾಡಿ ಉಣ್ತೀರಲ್ಲ, ಎಷ್ಟು ಗಟ್ಟಿ ಇದಿರಿ ನೀವು ಅಂದ್ರೆ ಅವ್ರು ಸಿಟಿಯವ್ರು. ಎಷ್ಟು ಚಲೋ ಅವ್ರು ಉಣ್ತಾರ. ಎಂಟು ರೊಟ್ಟಿ ಪುಂಡಿ ಪಲ್ಯ, ಅಗದಿ ಬದ್ನಿಕಾಯಿ ಪಲ್ಯ ಇರಬೇಕು, ಒಂದಿಷ್ಟು ತುಪ್ಪ ಇರಬೇಕು, ಒಂದಿಷ್ಟು ಮೊಸರು ಇರಬೇಕು, ಒಂದೆರಡು ಉಳ್ಳಾಗಡ್ಡಿ ಇದ್ದುಬಿಟ್ಟು ಅಂದ್ರೆ ನೋಡೋರು ಮೀಸಿ ತಿರ್ಸ್ಕೊಂತ ಎಷ್ಟು ಅದ್ಭುತವಾಗಿ ಪ್ರಸಾದ ಮಾಡ್ತಾರ. ಆ ರುಚಿ ಪಿಜ್ಜಾ ಒಳಗೈತೆ, ಆ ರುಚಿ ಬರ್ಗರ್ ಒಳಗೈತೆ, ಆ ರುಚಿ ಸ್ಯಾಂಡ್ವಿಚ್ ಅಂತ ಏನು ಬಂದೈತೆ ಅದರೊಳಗೈತೆ, ಆ ರುಚಿ ಫ್ರೆಂಚ್ ಫ್ರೈಸ್ ಸ್ಟಿಕ್ಸ್ ಸುಡ್ಗಾಡ್ ಬಂದವು ಅದರೊಳಗೈತೆ. ಆ ರುಚಿ ಅದರೊಳಗಿಲ್ಲ. ರೊಟ್ಟಿ ತಿಂದು ಗಟ್ಟಿ ಆಗ್ತಿದ್ರು. ಅದಕ್ಕೊಬ್ಬ ಜಾನಪದ ಕಲಾವಿದ ಬರ್ದ, ನಮ್ಮವ್ವ ಮಾಡಿ ಕೊಡ್ತಿದ್ಲು ನನಗೆ ಬಿಸಿ ಬಿಸಿ ರೊಟ್ಟಿ, ತಿಂದು ನಾ ಆಗಿದ್ಯಾ ಗಟ್ಟಿ. ನನ್ನ ಹೆಂಡತಿ ಮಾಡಿ ಕೊಡಕತ್ತಾಳ ಇಡ್ಲಿ ವಡ, ತಿಂದು ನಾ ಆಗಿನಿ ಪ್ಲಾಸ್ಟಿಕ್ ಕೊಡ ಅಂದ. ರೊಟ್ಟಿ ಗಟ್ಟಿ ಮಾಡ್ತದ, ಪ್ಲಾಸ್ಟಿಕ್ ಕೊಡ ಗಟ್ಟಿ ಮಾಡುವುದಿಲ್ಲ. ಪ್ಲಾಸ್ಟಿಕ್ ಕೊಡ ಅವು ಪಾಪ ಅವು ಪ್ಲಾಸ್ಟಿಕ್ ಕೊಡ ಆದಂಗ ಆಗ್ಯಾವ ಹುಡುಗರು. ಗಾಳಿ ಬಂದ್ರೆ ಎಲ್ಲಿ ತೇಲ್ತಾವ ಗೊತ್ತಾಗಲ್ದ, ಎಲ್ಲಿ ಹಾರ್ತಾವ ಗೊತ್ತಾಗಲ್ದಾಗ್ಯದ. ಹಂಗ ರಾಜ ಅಂದ, ಬರೇ ರೊಟ್ಟಿ ಬದ್ನಿಕಾಯಿ ಪಲ್ಯ ಕೊಡಾಕತ್ತಿ ಅಂದ್ರೆ ನನ್ನ ನಾಲ್ಗೆ ಏನಾಗಬೇಕು, ನನ್ನ ನಾಲ್ಗೆ ಏನಾಗಬೇಕು, ನನಗೊಂದಿಷ್ಟು ರುಚಿ ರುಚಿಯಾದ ಅಡಿಗೆ ಮಾಡಿ ಕೊಡು ಅಂದ. ಹೆಂಡತಿ ಅಂದ್ಲು, ನನಗೆ ಬರುವುದೇ ಇವು ಎರಡು, ತಿನ್ನುವುದಾದ್ರೆ ತಿನ್ನಿ, ಇಲ್ಲಾದ್ರೆ ನೀವು ಯಾರನ್ನಾದರೂ ಮದುವೆಯಾಗಿ ಅಂದ್ಲು ರಾಣಿ. ಬಹಳ ನೋವಾಯ್ತು ರಾಜಗ. ರಾಜ ಅಂದ, ಬೇಡ, ನೀನು ಮಾಡಬೇಡ ಬಿಡವ್ವ, ಇನ್ನು ನಿನಗೆ ನಾ ಏನೂ ಹೇಳೋದಿಲ್ಲ, ರೊಟ್ಟಿ ಬದ್ನಿಕಾಯಿ ಪಲ್ಯನೇ ತಿಂತೀನಿ ಅಂದ. ಮತ್ತು ಹೊರಗೆ ಹೋದ. ಅವನಿಗೇನು ಹೊರಗೊಂದಿಷ್ಟು ನೋಡೂನು, ರಾಜವೈಭೋಗ, ರಾಜ್ಯ ಹೆಂಗೈತಿ ನೋಡೂನು ಅಂತ ಹೊರಗೆ ಬಂದ. ಹೊರಗೆ ಬಂದು ಅಲ್ಲೆಲ್ಲ ಜನ ಕುಂತಿದ್ರು. ರಾಜನ ಮುಖ ಬಾಡಿತ್ತು. ಅದನ್ನು ನೋಡಿದರು ಎಲ್ಲ ಜನ, ಯಾಕೆ ಬಾಡೈತಿ? ಅವ ಹೇಳಲಿಲ್ಲ. ಅವರಂದ್ರು, ರಾಜರಿಗೆ ಒಳ್ಳೆ ಒಳ್ಳೆ ಊಟ ಆಸ್ಥಾನದೊಳಗೆ ಸಿಗಾಕತ್ತಿಲ್ಲ ಕಾಣಿಸ್ತದ, ಮನೆಗೆ ಕರ್ಕೊಂಡು ಹೋಗೋನು ಅಂತ ಒಬ್ಬ ಎದ್ದು ರಾಜರಿಗೆ ಮನೆಗೆ ಕರ್ಕೊಂಡು ಹೋದ. ಬನ್ನಿ ನಮ್ಮ ಮನೆಗೆ ಅಂತ. ಪಾಪ ರಾಜರೇನು ತಿಳ್ಕೊಂಡಿದ್ರು, ಮನೆಗೆ ಹೋದ್ರೆ ಚಲೋ ಊಟ ಸಿಗುತ್ತದ, ಮಸ್ತ್ ಹೋಗುನು ಅಂತ. ರಾಜರ ಮನೆಗೆ ಬರ್ತಾರಂದ್ರೆ ಎಷ್ಟು ಪುಣ್ಯ, ಎಷ್ಟು ಖುಷಿ. ರಾಜರನ್ನ ಮನೆಗೆ ಕರ್ಕೊಂಡ್ರು ಮತ್ತು ರಾಜರಿಗೆ ಬಹಳ ಇಷ್ಟ ಪದಾರ್ಥಗಳನ್ನು ಮಾಡೋನು ಅಂತ ಎಲ್ಲ ಪ್ರಜೆಗಳು ನಿರ್ಧಾರ ಮಾಡಿದ್ರು. ಮನ್ಯಾವ ನಿರ್ಧಾರ ಮಾಡ್ದ. ಮತ್ತು ರಾಜರಿಗೆ ಬಹಳ ಖುಷಿ, ನಮ್ಮ ಮನೆಗೆ ಬಂದಾರ, ರಾಜರು ಗಟ್ಟಿಮುಟ್ಟಾಗಿರ್ಬೇಕು, ಏನು ಊಟ ಮಾಡೋನು? ರೊಟ್ಟಿ ಬದ್ನಿಕಾಯಿ ಪಲ್ಯನೇ ಮಾಡಿದ್ರು. ಇವ ಅಂದ, ಆಸ್ಥಾನದೊಳಗನೂ ತಪ್ಪಿಲ್ಲ, ಇಲ್ಲಿ ಮನೆಗೆ ಬಂದಿನಿ ತಪ್ಪಿಲ್ಲ, ಮತ್ತು ಇಲ್ಲ ಅನ್ನಕ ಬರೋದಿಲ್ಲಲ್ಲ, ಅದನ್ನೇ ತಿಂದ. ಮತ ಮುಖ ಸಪ್ಪಾಯ್ತು. ಹೊರಗೆ ನಡ್ಕೊಂತ ಹೊಂಟಿದ್ದ. ಒಂದು ಗುಡಿ ಪ್ರಸಾದದ ವ್ಯವಸ್ಥೆ ಮಾಡಿತ್ತು. ಒಂದು ಗುಡಿ ಪ್ರಸಾದದ ವ್ಯವಸ್ಥೆ ಮಾಡಿತ್ತು. ಅಲ್ಲಿ ಹೋದ. ಅಲ್ಲೇನಾದ್ರೂ ಚಲೋ ಶಿರಾ, ಸಜಕ, ಅನ್ನ, ಸಾಂಬಾರ ಸಿಗತೈತಿ ಅಂತ ಹೋದ. ಅಲ್ಲಿ ಪ್ರವಚನ ಮಾಡೋರು ಘೋಷಣೆ ಮಾಡಿದ್ರು, ಇವತ್ತು ಪ್ರಸಾದ ರೊಟ್ಟಿ ಬದ್ನಿಕಾಯಿ ಪಲ್ಯನೇ ಇರ್ತೈತಿ. ಇವ ರಾಜ ಬಂದಾನಂತ ಎಲ್ಲರೂ ಸ್ವಾಗತ ಮಾಡ್ಕೊಂಡ್ರು. ಪ್ರವಚನಗಾರರು ಕೇಳಿದ್ರು, ಪ್ರಸಾದ ಭಾರಿ ಇರ್ಬೇಕಲ್ಲ ರಾಜರೇ, ನೀವು ಬರಾಕತ್ತೀರಂತ ವೈಭೋಗದ ಪ್ರಸಾದ ಮಾಡಿವಿ, ಏನು ರೊಟ್ಟಿ ಬದ್ನಿಕಾಯಿ ಪಲ್ಯ. ಇವನಿಗೆ ದಿಕ್ಕ ತಪ್ತೀನಿ. ಇವ ಅಂದ, ಎಲ್ಲಿ ಹೋದ್ರು ಇದು ನಂದು ರೊಟ್ಟಿಕಾಯಿ ಬದ್ನಿ ರೊಟ್ಟಿ ಬದ್ನಿಕಾಯಿ ಪಲ್ಯದಿದು ಮುಗಿಲಾರ್ದ ಕತಿ ಇದು ಅಂದೆವ. ಮತ್ತು ಎಲ್ಲ ತಲೆ ಬ್ಯಾಸರಾಗಿ ತಿಂದು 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 ಜ್ವರ ಬಂತು ರಾಜನಿಗೆ. ಜ್ವರ ಬಂತು, ಮಲ್ಕೊಂಡ. ಡಾಕ್ಟರ್ ಬಂದರು ಆಸ್ಥಾನದಲ್ಲಿ. ಡಾಕ್ಟರ್ ಅಂದರು, ನೀವು ಪತ್ತೆ ಮಾಡಬೇಕು, ಅದು ಇದು ಅದು ಇದು ತಿನ್ನಬಾರ್ದು. ಅವ ಅಂದ, ಏನು ತಿನ್ಲು, ನಿಮ್ಮ ಬರೀ ಅದೇ ತಿನ್ನೋದಾಗ್ಯದ, ಅದು ಇದು ಏನು ತಿನ್ನಕ್ಕೆ ಹೋಗ್ಬಾರ್ದು, ಮತ್ತೇನು ತಿನ್ಬೇಕು? ನೋಡಿ, ಗುಳಿಗೆ ಕೊಡ್ತೀನಿ ಮೂರು ಹೊತ್ತು, ಈ ಗುಳಿಗೆ ತಗೊಳ್ಳಿ, ಗುಳಿಗೆ ತಿಂದ ಮೇಲೆ ನೀವು ಪತ್ತೆ ಮಾಡಬೇಕು. ಏನು ಪತ್ತೆ ಮಾಡಬೇಕು? ರೊಟ್ಟಿ ಬದ್ನಿಕಾಯಿ ಪಲ್ಯ ಬಿಟ್ಟು ಬೇರೆ ತಿನ್ನಬಾರ್ದು. ರೊಟ್ಟಿ ಬದ್ನಿಕಾಯಿ ಪಲ್ಯ ಬಿಟ್ಟು ಬ್ಯಾರೆ ತಿನ್ನಬಾರ್ದು ಅಂದ. ರಾಜ ಅಂದ, ಹೆಸರಿಗೆ ರಾಜ ಆಗಿ ನಾವು ಕೂಲಿ ಮಾಡೋ ಕೆಲಸ ಬಂದ. ಒಂದೇ ಬಗೆಯ ಜನ ಇರೋದಿಲ್ಲ. ಒಬ್ಬವ ಕರ್ರಗಿರ್ತಾನ, ಒಬ್ಬವ ಬೆಳ್ಳಗಿರ್ತಾನ, ಒಬ್ಬವ ಉದ್ದಿರ್ತಾನ, ಒಬ್ಬವ ಗಿಡ್ಡಿರ್ತಾನ, ಒಬ್ಬವನು ಹಲ್ಲು ಮುಂದ, ಒಬ್ಬವನು ಹಲ್ಲು ಒಳಗ. ದುಃಖ ಪಟ್ಕೊಳ್ಳೋದಲ್ಲ, ಅವ ನೋಡಾಕ ಎಷ್ಟು ಚಂದ ಅದನ, ನಾ ಯಾಕೆ ನೋಡಾಕ ಚಂದಿಲ್ಲ, ಅವ ನೋಡಾಕ ಎಷ್ಟು ಭಾರಿ ಅದಾನ, ನಾ ಯಾಕೆ ಚಂದಿಲ್ಲ. ಈಗ ನೋಡ್ರಿ, ನನಗೆ ಹಾಡಾಕ ಬರೋದಿಲ್ಲ, ಅವರಿಗೆ ಮಾತಾಡಕ್ಕೆ ಬರೋದಿಲ್ಲ. ಹಂಗಂತ ನನಗೆ ಮಾತಾಡಕ್ಕೆ ಬರೋದಿಲ್ಲ ಅಂತ ಅವರು ದುಃಖ ಪಟ್ಕೊಂಡ್ರೆ ಜೀವನ ಆಗ್ತೈತೆ?
ನನಗೆ ಹಾಡಾಕ ಬರೋದಿಲ್ಲ ಅಂತ ನಾ ದುಃಖ ಪಟ್ರೆ ನಡೀತದನ ಜೀವನ? ಹಾಡಾಕ ನನಗೆ ಬರೋದಿಲ್ಲ, ಒಂದಿಷ್ಟು ಮಾತಿನೊಳಗೆ ನಾ ಆನಂದ ಇರ್ತೀನಿ ಅನ್ಕೊಂಡ್ರೆ ಜೀವನ ಚಂದ. ಹಾಡಾಕ ನನಗೆ ಬರ್ತೈತಲ್ಲ, ಹಾಡಿದ್ರೆ ಎಲ್ಲರೂ ತಲೆ ದೂಗ್ತಾರಲ್ಲ, ಅದರೊಳಗೆ ನನಗೆ ಆನಂದ ಐತಿ ಅನ್ಕೊಂಡ್ರೆ ಅವನು ಜೀವನ ಚಂದ. ಇಷ್ಟೇ ಸತ್ಯ ತಿಳ್ಕೊ.